SV9 ವಾರ್ತೆಗೆ ಸ್ವಾಗತ. ಸೌಲಭ್ಯಗಳನ್ನು ಪಡೆದುಕೊಂಡು ಸಾಲವನ್ನು ಬೇಗನೆ ಮರುಪಾವತಿಸಿ, ಬ್ಯಾಂಕುಗಳೊಂದಿಗೆ ಸರಿಯಾಗಿ ಸಹಕರಿಸಿ: ರವಿ ಬಾಗಲಕೋಟೆ. ಕಳೆದ 3 ವರ್ಷಗಳಲ್ಲಿ ಸಾಕಷ್ಟು ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದ್ದು, ಮೊದಲನೆಯದಾಗಿ 10,000ಗಳನ್ನು ನೀಡಿದ್ದು, ಫೋನ್ ಪೇ ಅಥವಾ ನಿಮ್ಮ ಫೋಟೋ ಇರುವ ಸ್ಕ್ಯಾನ್ ಕಾರ್ಡ್ ಅನ್ನು ನೀಡಿರುತ್ತೇವೆ. ವ್ಯಾಪಾರಕ್ಕಾಗಿ ಲೈಸೆನ್ಸ್ ಅನ್ನು ನೀಡಿರುತ್ತೇವೆ. ಪೊಲೀಸ್ ಇಲಾಖೆ, ಪಟ್ಟಣ ಪಂಚಾಯಿತಿಯವರು ಯಾವುದೇ ರೀತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆಗಳನ್ನು ನೀಡಿರುವುದಿಲ್ಲ. ಬೀದಿ ಬದಿ ವ್ಯಾಪಾರಸ್ಥರು ಆದೇಶಗಳನ್ನು ಉಲ್ಲಂಘನೆ ಮಾಡಿದರೆ ಅಂಥ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಸೌಲಭ್ಯಗಳನ್ನು ಪಡೆದುಕೊಂಡು ಸಾಲವನ್ನು ಬೇಗನೆ ಮರುಪಾವತಿಸಿ, ಬ್ಯಾಂಕುಗಳೊಂದಿಗೆ ಸರಿಯಾಗಿ ಸಹಕರಿಸಿ ಎಂದು ಕುಕನೂರು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ರವಿ ಬಾಗಲಕೋಟೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕರೆ ನೀಡಿದರು. ಅವರು ಜಿಲ್ಲಾಡಳಿತದ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ಕೊಪ್ಪಳ ಮತ್ತು ಪಟ್ಟಣ ಪಂಚಾಯಿತಿ ಕುಕನೂರು ಡೆನ್ಮ ಯೋಜನೆಯ ಪಿಎಂ ಸ್ವನಿಧಿ ಸಮೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರುಗಳಿಗೆ ಸಾಲ ಮೇಳ ಕಾರ್ಯಕ್ರಮದಲ್ಲಿ ಜ್ಯೋತಿ ಉದ್ಘಾಟಿಸಿ ಮಾತನಾಡಿದರು. ನಂತರ ಮಾತನಾಡಿದ ಶಿವಕುಮಾರ್ ಕಟ್ಟಿಮನಿ, ಸಮುದಾಯ ಸಂಘಟನಾಧಿಕಾರಿ, ಪಟ್ಟಣ ಪಂಚಾಯಿತಿಯ ಅಹಮದ್ ಹುಸೇನ್, ಅಭಿಯಾನ ವ್ಯವಸ್ಥಾಪಕರು, ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಆಡಳಿತ ಭವನ ಕೊಪ್ಪಳ ಇವರು ಬೀದಿ ಬದಿ ವ್ಯಾಪಾರಸ್ಥರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಲಲಿತಮ್ಮ ಆರ್ ಯಡಿಯಾಪುರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಗಗನ್ ನೋಟ್ಗಾರ್, ಶಿವರಾಜ್ ಯಲ್ಲಪ್ಪ ಗೌಡರ್, ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಕಲ್ಲಪ್ಪ ಮರಡಿ, ಅಕ್ಕ ಮಹಾದೇವಿ, ಬಸವರಾಜ್ ಜಾಲಣ್ಣವರ್, ಮೋಕ್ಷಮ್ಮ, ಪಟ್ಟಣ ಪಂಚಾಯತ್ ಸಿಬ್ಬಂದಿ ವರ್ಗದವರು ಮತ್ತು ವಿವಿಧ ಬ್ಯಾಂಕುಗಳ ಅಧಿಕಾರಿ ವರ್ಗದವರು, ಬೀದಿ ಬದಿ ವ್ಯಾಪಾರಸ್ಥರು ಇತರರು ಇದ್ದರು. ಚೆನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ಆಮೇಲೆ ಕಳೆದ 4 ವರ್ಷಗಳಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ನಿಮಗೆ ವ್ಯಾಪಾರ ಮಾಡಲಿಕ್ಕೆ ಯಾವುದೇ ರೀತಿಯಂತ ತೊಂದರೆಗಳನ್ನ ಮಾಡಿಲ್ಲ. ಆದರೆ ನೀವು ಆದೇಶಗಳನ್ನು ಉಲ್ಲಂಘನೆ ಮಾಡಿದ್ರೆ ಖಂಡಿತವಾಗಿ ಮಾಡ್ತಾರೆ ಅವರು. ನೀವು ಕೂಡ ಅಲ್ಲಿ ಎಚ್ಚರ ವಹಿಸಬೇಕು. ಆಮೇಲೆ ರಸ್ತೆ ಬದಿ ವ್ಯಾಪಾರ ಮಾಡುವಂತವರಿಗೆ ಉತ್ತೇಜನ ಕೊಡ್ಲಿಕ್ಕೆ 10 ಹಲವಾರು ಕಾರ್ಯಕ್ರಮಗಳನ್ನ ಈ ಕಾರ್ಮಿಕ ಕಲ್ಯಾಣ ಇಲಾಖೆ ಕೂಡ ಕೊಟ್ಟಿದೆ, ಪುರಸಭೆ ಕೊಟ್ಟಿದೆ, ವಿವಿಧ ಇಲಾಖೆ ಕೂಡ ಕೊಟ್ಟಿದೆ. ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದೇ ಒಂದು ಕರೆಕ್ಟ್ ಆಗಿ ಒಂದ್ ಕಡೆ ಲೋನ್ ಮಾಡಿ ಅದನ್ನ ರೀಪೇಮೆಂಟ್ ಮಾಡ್ಕೊಂತ ಹೋಗಿ ಅಭಿವೃದ್ಧಿ ಪಡಿಸ್ಕೊಂಡಿದ್ದೇ ಆದಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಗಳು ಬರ್ತದೆ. PM ಸ್ವನಿಧಿಲಿ ಈಗ ಕೇವಲ ಉದ್ಯೋಗಕ್ಕಾಗಿ ಮಾತ್ರ ಕೊಡ್ತಾ ಇದ್ದಾರೆ. ತದನಂತರ ಮುಂದಿನ ಅವಧಿಯಲ್ಲಿ ಈಗ 16ನೇ ಹಣಕಾಸು ಆಯೋಗ ಸ್ಟಾರ್ಟ್ ಆಗಿದೆ. 16ನೇ ಹಣಕಾಸಲ್ಲಿ ನಿಮ್ಮ ಮಕ್ಕಳಿಗೆ ಉಚಿತ ಉದ್ಯೋಗ, ಉಚಿತ ಶಿಕ್ಷಣ ಇರ್ಬೋದು, ಉಚಿತ ಶಿಕ್ಷಣ ತರಬೇತಿ ಇರ್ಬೋದು. ಈಗ ಕೌಶಲ್ಯ ಅಭಿವೃದ್ಧಿ ಅಂತ ಒಂದಾಗಿದೆ. ಕೌಶಲ್ಯ ಅಭಿವೃದ್ಧಿಯಲ್ಲಿ ಕೂಡ ನಿಮ್ಮ ಮಕ್ಕಳಿಗೆ ಸಾಕಷ್ಟು 90 ದಿವಸಗಳಾಗಲಿ, 120 ದಿವಸಗಳಾಗಲಿ ಒಂದು ಒಳ್ಳೆ ಕೋರ್ಸ್ ಅನ್ನ ಕೊಟ್ಟು ಆ ಒಂದು ಉದ್ಯೋಗ ಹಚ್ಚುವಂತ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆ ಕಾರ್ಯಕ್ರಮಗಳಿಗೆಲ್ಲ ತಾವು ಹೊಣೆ ಆಗ್ಬೇಕು.
ನೀವು ಒಟ್ಟು 400 ಜನ ಇದ್ದೀರಿ. 400 ಜನನು ಇವತ್ತು ಕಂಪಲ್ಸರಿ ಇದ್ದು ನಿಮಗೆ ನನ್ನ ಉದ್ದಿಮೆಯನ್ನ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ, ಈಗ ನಂದು ಉದ್ದಿಮೆ ದಿವಸಕ್ಕೆ 1,000 ಇದೆ, ನಾನು 1,000 ಅಷ್ಟೇ ಮಾಡ್ತಾ ಇದ್ದೀನಿ. ಅದನ್ನ 10,000ಕ್ಕೆ ನಾನು ತಗೊಂಡು ಹೋಗ್ಬೇಕಾದ್ರೆ ನಾನೇನ್ ಮಾಡ್ಬೇಕು? ಸುಮಾರು 90 ದಿವಸಗಳ ಕಾಲ ನೀವು 1,000 ಉದ್ದಿಮೆಯನ್ನ ನೀವು ಗರಿಷ್ಠ ನಿಮ್ಮ ಬ್ಯಾಂಕ್ನಲ್ಲಿ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಅದರ ಮೂಲಕ ಗೊತ್ತಾಗ್ತದೆ ಇವರ ಡೈಲಿ ದುಡಿಮೆ ಎಷ್ಟಿದೆ, ಇವರ ರೀಪೇಮೆಂಟ್ ಅವಧಿ ಎಷ್ಟು ಮಾಡಬಹುದು, ಮತ್ತೆ ಅಮೌಂಟ್ ಎಷ್ಟು ಇವ್ರ ಕಡೆಯಿಂದ ಸಂಗ್ರಹ ಆಗ್ತದೆ, ಅದರಿಂದ ಇವರಿಗೆ ಎಷ್ಟು ಲೋನ್ ಕೊಡಬಹುದು ಅಂತೇಳಿ ಗೊತ್ತಾಗ್ತದೆ. ನೀವೇನ್ ಮಾಡ್ತೀರಿ? ಈಗ ಗಣೇಶನ ಹಬ್ಬ ಬಂತಲ್ವಾ?
PM Svanidhi ಸಮೃದ್ಧಿ ಕಾರ್ಯಕ್ರಮದ ಬಗ್ಗೆ ಸಾರ್ವಜನಿಕರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಮಾಹಿತಿಯನ್ನು ನೀಡುವ ಮೂಲಕ ಈ ಬ್ಯಾಂಕಿನ ವ್ಯವಸ್ಥಾಪಕರು ತಮಗೆ ಸಹಾಯ ಸಂದರ್ಶನ ಮಾಡುತ್ತಾರೆ. ಜೊತೆಗೆ ತಮಗೆ ಏನಾದರೂ ಸಂದೇಹಗಳಿದ್ರೆ ಆ ಒಂದು ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ನಮ್ಮೆಲ್ಲ ಮ್ಯಾನೇಜರ್ಗಳಾಗಿರ್ಬೋದು ಮತ್ತು ನಮ್ಮ ಜಿಲ್ಲಾ ಕೌಶಲ್ಯಾಭಿವೃದ್ಧಿಯ ಎಕ್ಸ್ಪರ್ಟ್ಗಳ ಸಂಪನ್ಮೂಲ ವ್ಯಕ್ತಿಗಳಾಗಿರ್ಬೋದು, ನಮ್ಮ ಮುಖ್ಯಾಧಿಕಾರಿಗಳಾಗಿರ್ಬೇಕು, ತಮಗೆಲ್ಲ ಮಾಹಿತಿಯನ್ನು ನೀಡುತ್ತಾರೆ. ತಾವು ಈ ಒಂದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರವು ಹಲವಾರು ಯೋಜನೆಗಳನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಜಾರಿಗೊಳಿಸಿದೆ. ಅದನ್ನೆಲ್ಲ ತಾವು ಕೌಶಲ್ಯಾಭಿವೃದ್ಧಿ ಇಲಾಖೆ ಜೊತೆಗೆ ಈ ಒಂದು ಪಟ್ಟಣ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಎಲ್ಲ ಸಿಬ್ಬಂದಿಗಳ ಜೊತೆಗೆ ಮಾಹಿತಿಯನ್ನು ಪಡೆದು ನಿಮ್ಮ ಒಂದು ಉಜ್ವಲ ಭವಿಷ್ಯವನ್ನ ರೂಪಿಸಿಕೊಳ್ಳುವ ಉದ್ದೇಶವಾಗಿ ಇವತ್ತು ನಿಮ್ಮ ಈ ಕಾರ್ಯಕ್ರಮಕ್ಕೆ ಮಾಹಿತಿ ನೀಡಲು ಕರೆಸಿದ್ದೀವಿ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು.